ಕೊಡಿಸ್ಬೇಕಂತೇಳಿ ಡಿ ಸಿ ಅವ್ರಿಗೆ ಮನವಿ ಕೊಡಕಂತಂದು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ,
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಶಿವಾನಂದ ಕರಿಗಾರವರಿಗೆ.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಎಲ್ಲಿವರೆಗೆ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಜಯವಾಗಲಿ, ಜಯವಾಗಲಿ. ರೈತ ಹೋರಾಟ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಹೆಸರಿಗೆ ಜಯವಾಗಲಿ, ಜಯವಾಗಲಿ.
ರೈತ ಹೋರಾಟಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಶಿವಾನಂದ ಕರಿಗಾರವರಿಗೆ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಏನೇ ಬರಲಿ, ಏನೇ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರ ಹೋರಾಟಕ್ಕೆ.
ಅನ್ನೋದ್ರ ಬಗ್ಗೆ ತಾವೆಲ್ಲವನ್ನ ಇವತ್ತು ಕಂಡಿರಿ. ಆದರೂ ಸಹ ಸರ್ಕಾರಗಳು ಇವತ್ತು ಪ್ರತಿಯೊಬ್ಬ ರೈತರಿಗೆ ಪ್ರತಿಯೊಂದು ಎಕರೆಗೆ ಐವತ್ತು ಸಾವಿರವರೆಗೆ ಪರಿಹಾರವನ್ನ ಕೊಡಬೇಕು ಅಂತೇಳಿ ನಮ್ಮೆಲ್ಲ ರೈತರ ಒಂದು ಒಕ್ಕೊರಲಿನ ಬೇಡಿಕೆ ಇದೆ. ಅದರ ಜೊತೆಗೆ ಒಂದು ದಿನ ಎರಡು ದಿನದಲ್ಲಿ ನಮಗೆ ಬೆಳೆಯನ್ನು ಅವುಗಳನ್ನ ಖರೀದಿ ತಗೊಳ್ಳೋಕೆ ಯಾವ ಒಬ್ಬ ಖರೀದಿದಾರರು ಮುಂದುವರಾಕತ್ತಿಲ್ಲ. ಇದ್ದಂತ ಬೆಳೆಗಳನ್ನ ಕಟಾವು ಮಾಡಿ ಮಿಷನ್ ಅವರಿಗೆ ರೊಕ್ಕ ಕೊಡಕ್ಕೆ ರೈತರು ರೊಕ್ಕಿಲ್ಲ. ಹಲವಾರು ತೊಂದರೆಗಳನ್ನ ಇವತ್ತ ರೈತರಲ್ಲಿ ಇರೋದ್ರಿಂದ ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತೊಂದು ಬೈಕ್ ರ್ಯಾಲಿಯ ಮುಖಾಂತರ ನಾವು ಪ್ರತಿಭಟನೆಯಲ್ಲಿ ಪಾಲ್ಗೊಂಡೇವು. ಸರ್ಕಾರ ಮಲತಾಯಿ ಧೋರಣೆಯನ್ನ ಮುಂದುವರಿಸಿದ ರೈತರನ್ನ ಸಂಕಷ್ಟಕ್ಕೆ ತಳ್ಳಿದ್ರೆ ಮುಂದಿನ ದಿನದಲ್ಲಿ ನಿರಂತರವಾಗಿ ನಾವು
ಅತಿವೃಷ್ಟಿಯಿಂದ ಇವತ್ತ ರೈತರು ಬೆಳೆದಂತ ಎಲ್ಲ ಬೆಳೆಗಳು ಇವತ್ತು ಹಾನಿಯಾಗ್ಯವು. ಅದರಲ್ಲಿ ನಮ್ಮ ನವಲಗುಂದ ಕ್ಷೇತ್ರದಲ್ಲಿ ಪೂರ್ತಿಯಾಗಿ ನಾವು ಹೆಚ್ಚು ಕಡಿಮೆ ಎಂಬತ್ತು ಪರ್ಸೆಂಟ್ ಹೆಸರನ್ನ ಬೆಳಿತೀವಿ. ಆ ಹೆಸರು ಪೀಕ್ ಹೆಂಗಾಗೈತಿ ಇವತ್ತಂತಂದ್ರ ಒಂದ್ ಎಕರೆಗೆ ಐವತ್ ಕೆಜಿ, ಒಂದ್ ಕ್ವಿಂಟಲ್, ಒಂದೂವರೆ ಕ್ವಿಂಟಲ್ ಸತ್ಕ ಬರಾಕತ್ತಿಲ್ಲ. ಅದ್ರಾಗೂ ಹೆಂಗೈತಿ ಅಂದ್ರ ಅರವತ್ ಐವತ್ತು ಪರ್ಸೆಂಟ್ ಡ್ಯಾಮೇಜ್ ಐತಿ. ಹಿಂಗಾಗಿ ಯಾವ್ದೋ ಒಬ್ಬ ಖರೀದಿಗಾರರು ಸಹ ಆ ಹೆಸರುಗಳನ್ನ ತಗೋಕತ್ತಿಲ್ಲ. ಬಹಳಷ್ಟು ರೈತರು ಇವತ್ತ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಸಾಲ ಸೂಲ ಮಾಡಿ ಹೆಸರು ಬಂದ ಮೇಲೆ ಆ ಸಾಲವನ್ನ ಹರಿನು ಅನ್ನುವಂತ ಉದ್ದೇಶದಿಂದ ಕೈಗಾಡ ಸಾಲ ಬ್ಯಾಂಕ್ಸ್ ಅಲ್ಲಿ ಸಾಲ ಮಾಡ್ಯಾರ. ಇವತ್ತ ಸರ್ಕಾರಕ್ಕ ನಾವು ಇವತ್ತು ಏನು ಈ ಒಂದು ಹೋರಾಟದ ಮುಖಾಂತರ ತಿಳಿಸೋದೇನಂತಂದ್ರ ಎರಡು ದಿನದ ಒಳಗನ ಖರೀದಿ ಕೇಂದ್ರ, ಹೆಸರು ಖರೀದಿ ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು. ಅದರ ಜೊತೆಗೆ ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಒಬ್ಬ ಒಂದು ಒಂದು ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಶೀಘ್ರದಲ್ಲೇ ರಾಜ್ಯ ಸರ್ಕಾರ ಇರ್ಬೋದು ಇವತ್ತ ಕೇಂದ್ರ ಸರ್ಕಾರ ಇರ್ಬೋದು ಬಿಡುಗಡೆ ಮಾಡಬೇಕು. ಇದೇ ರೀತಿ ನೀವು ರೈತರ ಮೇಲೆ ರೈತರ ಅನ್ನ ಸಂಕಷ್ಟಕ್ಕೆ ತಳ್ಳಿದ್ರ ಮುಂದಿನ ದಿನದಲ್ಲಿ ನಾವು ಎತ್ತು ಚಕ್ರಿ, ನಮ್ಮ ಎತ್ತು ಎಮ್ಮಿ ಕುರಿ ಕೋಳಿ ಎಲ್ಲಾನು ತೊಗೊಂಬಂದು ಈ ಜಿಲ್ಲಾಧಿಕಾರಿ ಅವ್ರ ಮುಂದೆ ಕಟ್ಟುವಂತ ಕೆಲಸ ಮಾಡ್ತೇವೆ ಮತ್ತು ನಿರಂತರವಾದಂತ ಒಂದು ಹೋರಾಟವನ್ನ ಈ ಭಾಗದಲ್ಲಿ ನಾವು ಮಾಡ್ತೀವಿ. ಇಲ್ಲಿಯ ಜನಪ್ರತಿನಿಧಿಗಳಾಗ್ಬೋದು, ಇಲ್ಲ ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನ ಮಂತ್ರಿಗಳಿರ್ಬೋದು, ಮತ್ತೆ ಕೇಂದ್ರ ಸಚಿವರು ಇರ್ಬೋದು, ರಾಜ್ಯ ಸಚಿವರು, ಕಾಟಾಚಾರಕ್ಕ ಎಲ್ಲರೂ ವೀಕ್ಷಣೆ ಮಾಡಕ್ ಹೋಗುದು, ಇನ್ನೂ ಮಟಾನು ವೀಕ್ಷಣೆ ಮಾಡುದು. ಒಂದೂವರೆ ತಿಂಗಳು ಮಳೆ ಆದ್ರೂ ಇವತ್ತಿಗೂ ಎಲ್ಲಿದೆ ಅಂತಂದ್ರೆ ಎಲ್ಲಿದೆ, ಎಲ್ಲಿ ಸರಿ ಯಾವ್ದಾಗೈತಿ, ಏನ್ ಪೀಕ್ ಲಾಸ್ ಆಗೈತಿ ಅಂತ ನೋಡೋದ್ರಾಗನ ಕಾಲ ಹರಣ ಮಾಡಾಕತ್ತಾರ ಹೊರತಾಗಿ ಒಬ್ಬ ಒಬ್ಬ ರೈತರಿಗೆ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಸರ್ವೆ ಮಾಡಾಕತ್ತೀವಿ, ಸರ್ವೆ ಮಾಡಾಕತ್ತಾರ ಅಂತಾರ. ಮುಂದಿನ ತಿಂಗಳು ಮತ್ತೆ ಮಳೆ ಆತಂತಂದ್ರೆ ಹಿಂಗಾರಿ ನಾವು ಬಿತ್ತಾಕ ನಿಂತೀವಿ ಅಂತಂದ್ರ ಅದ ರೈತರು ಅದನ್ನ ಮರ್ತು ಬಿಡ್ತಾರ ಅನ್ನುವಂತ ಧೋರಣೆಯೊಳಗ ಇವತ್ತ ಇಲ್ಲಿಯ ಭಾಗದ ಎಲ್ಲ ಶಾಸಕರು, ಎಂ ಪಿಗಳು ಅದಾರ. ಹಿಂಗಾಗಿ ಅವರಿಗೆ ನಾವು ಒಂದ ಈ ಒಂದು ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆಯನ್ನ ಕೊಡ್ತೇವೆ. ಇದೇ ರೀತಿ ನೀವು ಮುಂದುವರಿಸಿದ್ರೆ ಅಂದ್ರೆ ಮುಂದಿನ ದಿನದಲ್ಲಿ ಬಹಳಷ್ಟು ಪ್ರಬಲವಾದಂತಹ ಒಂದು ಪ್ರತಿಭಟನೆಯನ್ನು ಎದುರಿಸ್ತೀವಿ. ನಿಮ್ಮ ಮನೆಗಳಿಗೆ, ನಿಮ್ಮ ಆಫೀಸ್ಗಳಿಗೆ ನಿಮಗೆ ಮುತ್ತಿಗೆ ಹಾಕುವಂತ ಕೆಲಸ ರೈತರು ನಾವೆಲ್ಲ ಮಾಡ್ತೇವೆ ಅನ್ನುವಂತ ಮಾತಿ ಸಂದರ್ಭ ನಾವು ಹೇಳಕ್ ಇಷ್ಟಪಡ್ತೇವೆ. ಬೆಳೆ ವಿಮೆ ಇಲ್ಲ, ಬೆಳೆ ಪರಿಹಾರ ಇಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಇಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದು ಇಲ್ಲ, ಈ ವರ್ಷದ ಪರಿಹಾರ ಅಂತೂ ಇಲ್ಲ ಇಲ್ಲ. ಪೂರ್ತಿಯಾಗಿ ಹೆಸರು, ಉದ್ದು, ಹೊಳ್ಳಿ ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಗೋವಿನ ಜೋಳ ಎಲ್ಲ ಪೀಕನು ಇವತ್ತು ಲಾಸ್ ಆಗ್ಯಾವ ಪೂರ್ತಿಯಾಗಿ. ಇಂತಹ ಒಂದು ಸಂಕಷ್ಟದಾಗ ಆ ರೈತರ ಹೆಸರು ಕಟಾವು ಮಾಡಿದ್ದ ಮಿಷನ್ ದುಡ್ಡು ಕೊಡಲ್ಲ ಅಂತ ಪರಿಸ್ಥಿತಿ ಐತಿ ಇವತ್ತು. ಹಿಂಗಾಗಿ ಇವತ್ತು ಪ್ರತಿಭಟನೆ ಸಾಂಕೇತಿಕವಾಗಿ ನಾವು ಹಾಕೊಂಡಿವಿ. ಮುಂದಿನ ದಿನದಲ್ಲಿ ನಿರಂತರವಾಗಿ ಹಾಕೊಂತೇವಿ. ಇಲ್ಲಿ ಎತ್ತು ಚಕ್ರಿ ಎಮ್ಮಿ ಎಲ್ಲ ತೊಗೊಂಬಂದಿಲ್ಲ ಕಟ್ಟಿಬಿಡ್ತೇವೆ. ಹಿಂಗಾಗಿ ಮತ್ತೆ ಒಮ್ಮೆ ಸಂಪೂರ್ಣವಾದಂತಹ ಸಾಲ ಮನ್ನಾ ಮಾಡಬೇಕು ಅನ್ನುವಂತ ಉದ್ದೇಶ ನಮ್ಮೆಲ್ಲ ರೈತರ ಒಂದು ಬೇಡಿಕೆ ಐತಿ.
ಎಲ್ಲಿಂದ ಪ್ರತಿಭಟನೆ ಸ್ಟಾರ್ಟ್ ಆಗ್ತದೆ ಇದು?
ನಾವು ಬ್ಯಾಟಿಯಿಂದ ಬೈಕ್ ರ್ಯಾಲಿಗಳ ಮುಖಾಂತರ ಸುತ್ತಮುತ್ತ ಗ್ರಾಮದಿಂದ ಸೂರ, ಹೆಬ್ಸೂರು, ಕಿರೇಸೂರು, ಆಮೇಲೆ ನಮ್ಮ ಅಣ್ಣಿಗೇರಿ, ಮತ್ತ ಹುಬ್ಬಳ್ಳಿ, ಕೇಶಾಪುರ, ಮತ್ತ ಉಣಕಲ್, ಹಲವಾರು ಎಲ್ಲ ಭಾಗದ ರೈತರು ಸಹ ಇವತ್ತ ತಿರ್ಲಾಪುರ ಇರ್ಬೋದು, ಎಲ್ಲ ಭಾಗದ ಕುಸುಗಲ್ಲು, ಎಲ್ಲ ಭಾಗದ ರೈತರು ಇವತ್ತು ಇಲ್ಲಿ ಪಾಲ್ಗೊಂಡಿದ್ದಾರೆ.
ತೊಂಬತ್ತೆಂಟು ಸಾವಿರ ಸರ್ ಒಟ್ಟ ನಮ್ಮ ಧಾರವಾಡ ಜಿಲ್ಲೆ ಒಳಗೆ ತೊಂಬತ್ತ ಎಂಟು ಸಾವಿರ ಸರ್ ಎಲ್ಲ ಬೆಳೆ ನಾಶ.
ಸರ್, ಕ್ಲೀನ್ ಮಾಡಿದ್ ಸರ್ ಇದು.
ಇದ್ರೊಳಗ ಕ್ಲೀನ್ ಮಾಡಿದ್ ನೋಡಿ ಸರ್. ಈಗ ಇದ್ರೊಳಗೆ ಕ್ಲೀನ್ ಮಾಡಿದ್ ಸರ್, ಇದು ಕ್ಲೀನ್ ಮಾಡಿ. ಅದಕ್ಕೆ ಈಗ ನೀವು ಸರ್ಕಾರಕ್ಕೆ ಏನಾರ ನಮ್ಮನ್ನು ಸ್ವಲ್ಪ ತಗೊಂಡು ಸ್ವಲ್ಪ ಬದುಕುವಂತ ಒಂದು ವ್ಯವಸ್ಥೆ ಮಾಡ್ಬೇಕು ಸರ್. ಈಗ ಇದಕ್ಕೆ ಈಗ ಸರ್ಕಾರ ತಿನ್ಸಾಕನ ಇಂಥ ಪರಿಸ್ಥಿತಿ ಖರೀದಿ ಮಾಡಿ ಅಂತೀರಾ? ಹೌದು ಸರ್. ಮತ್ತೆ ಹೆಂಗ್ ಬದುಕು ಸರ್ ನಾವು?
ಅದು ಒಂದು ಎಕರೆಗೆ ಐವತ್ತು ಕೆಜಿ ಆಗಿದೆ.
ಹಾ.
ಐವತ್ತು ಕೆಜಿ ಒಂದು ಕ್ವಿಂಟಲ್ ಅಷ್ಟೇ ಸರ್, ಅಷ್ಟ ಆಗಿದೆ ರೈತರು.
ಅದರ
ಐದು ಆರು ಕ್ವಿಂಟಲ್ ಮಟ್ಟ ಆಗುತ್ತೆ. ನಾಲ್ಕು ಕ್ವಿಂಟಲ್ ಐದು. ಇದು ಇದು ಮೂರು ಸಾವಿರ, ಒಂದು ಸಾವಿರದ ಒಂದು ಸಾವಿರ ಹಿಡ್ದನ ಐದು ಸಾವಿರ ಮಟ್ಟ ಕೊಡ್ತಾರೆ. ಇದು ಇಂಥದಲ್ರಿ, ಮತ್ತಿನ್ನು ಚಲೋ ಇರ್ತದೆ. ಅದು ಎರಡೂವರೆ ಸಾವಿರ, ಮೂರು ಸಾವಿರ, ಎರಡು ಸಾವಿರ ತೊಗೊಂತಾರೆ.
ನೋಡಾಕ ಬರವಲ್ರಿ.
ಮತ್ತೆ ಮರುಪರಿಶೀಲನೆ ಮಾಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾರೆ ಬೆಳೆ ವಿಮೆ.
ಇಲ್ಲ, ಸಿಕ್ಕ ಇಲ್ಲ.
ಅದು ಬರ್ಲಂತ ನೀರು.
ಇಲ್ಲ, ಅದನ್ನು ಏನು ಇವತ್ತು ಹೇಳಿದ್ರೆ ಅದನ್ನು ಮಾಡ್ತೀನಿ. ಅದಲ್ಲದೆ ಲೋಕಲೈಸ್ಡ್ ಕೆಲಾಮಿಟಿನಲ್ಲಿ ಒಂದು ಇಪ್ಪತ್ತೆಂಟು ಸಾವಿರ ಜನ ಅರ್ಜಿ ಕೊಟ್ಟಿದ್ದಾರೆ. ಅದು ಈಗಲೇ ಸಮೀಕ್ಷೆಯನ್ನು ಮುಗಿಸಿ ಅವ್ರ ಕಂಪನಿಯವರಿಗೆ ನಾವು ಕಳಿಸ್ಬಿಟ್ಟಿದೀವಿ. ಸೊ ಅದು ಕೂಡ ಆದಷ್ಟು ಒಂದು ವಾರದಲ್ಲಿ ಈಗ ಅಂತ ಬೆಳೆ ವಿಮೆ ಕೆಳಗಡೆ ಟ್ವೆಂಟಿ ಫೈವ್ ಪರ್ಸೆಂಟ್ ಏನು ಲೋಕಲೈಸ್ಡ್ ಕೆಲಾಮಿಟಿ ಇದೆ ಅದರ ಒಳಗಡೆನೂ ಕೂಡ ಆದಷ್ಟು ಬೇಗ ರೈತರ ಖಾತೆಗೆ ಪರಿಹಾರಧನ ಕೂಡ ಅದರಲ್ಲಿ ಬರುತ್ತದೆ. ಉಳಿದ ತಾವು ವಿಮೆನಲ್ಲಿ ಏನು ನ್ಯೂನತೆಗಳು ಹೇಳ್ತಾ ಇದ್ದೀರಿ ಅದನ್ನು ಕೂಡ ನಾವು ಖಂಡಿತಾಗಿ ಫೀಲ್ಡ್ ಲೆವೆಲ್ ಅಲ್ಲಿ ಪರಿಶೀಲನೆ ಮಾಡಿ ಕ್ರಮವನ್ನು ತಗೊಳ್ತೀವಿ.
ಮೇಡಮ್ ಅವ್ರ ಮೇಡಮ್ ಅವ್ರ ಇನ್ನೊಂದು, ಈಗೇನ ಬೆಳೆ ವಿಮಾ ಪರಿಹಾರ ಯಾರು ಜಮಾ ಆದ್ರು ಬ್ಯಾಂಕ್ನವ್ರಿಗೆ ಒಂದ್ ಸ್ವಲ್ಪ ಮುರ್ಕೊಂಡಂಗೆ ಸ್ವಲ್ಪ ಅದನ್ನೊಂದು ಸ್ವಲ್ಪ
ಅದನ್ನು ಕೂಡ ಈಗ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರದಿಂದ ಯಾವುದೋ ಒಂದು ಪರಿಹಾರ, ಅದು ಬೆಳೆ ಪರಿಹಾರ ಇರ್ಬೋದು, ವಿಮೆ ಪರಿಹಾರ ಇರ್ಬೋದು, ಪೆನ್ಷನ್ ಇರ್ಬೋದು, ಬೇರೆ ಬೇರೆ ಏನು ಅನುದಾನ ಸರ್ಕಾರದಿಂದ ರೈತರ ಖಾತೆಗೆ ಬರ್ತಾ ಇದೆ, ಯಾವುದೇ ಕಾರಣಕ್ಕೂ ಕೂಡ ಬ್ಯಾಂಕ್ಗೆ ಸಾಲಗೆ ಮುಟ್ಟುಗೋಲು ಮಾಡಬಾರದು ಅಂತ ಈಗಾಗಲೇ ರೈಟಿಂಗ್ ಅಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀವಿ. ಇಲ್ಲ ಇಲ್ಲ ಅದನ್ನೇ ಎಲ್ಲ ಸೇರಿನೇ ಹೇಳ್ತಾ ಇದ್ದೀವಿ. ಸರ್ಕಾರದಿಂದ ಯಾವುದೇ ಒಂದು ಹಣ ನಿಮ್ಮ ಖಾತೆಗೆ ಬಂದ್ರೆ ಅದನ್ನು ಮುಟ್ಟುಗೋಲು ಮಾಡಬಾರ್ದು ಅಂತ ಹೇಳಿದೀವಿ. ಈಗ ಸ್ಟೇಟ್ ಲೆವೆಲ್ ಇಂದ ಕೂಡ ಬ್ಯಾಂಕರ್ಸ್ಗೆ ಡೈರೆಕ್ಷನ್ ಬಂದಿದೆ. ಅಂತ ಏನಾದ್ರು ಬಂದ್ರೆ ನೀವು ನೇರವಾಗಿ ನಮ್ಮ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ಏನ್ ಟೋಲ್ ಫ್ರೀ ನಂಬರ್ ಕೊಟ್ಟಿದೀವಿ, ಅದಕ್ಕೆ ನೀವು ಕಾಲ್ ಮಾಡ್ರಿ. ಅದನ್ನ ಇಮಿಡಿಯೇಟ್ ಆಗಿ ಅಂತ ಏನಾದ್ರು ಕಂಡು ಬಂದ್ರೆ ನಾನು ಇಮಿಡಿಯೇಟ್ ಅದನ್ನ ರಿವರ್ಸ್ ಮಾಡುವ ಕೆಲಸ ನಂದು, ಅದನ್ನ ಮಾಡ್ತೀನಿ ಅಂತ ಹೇಳಿದ್ರು.
ಮೇಡಮ್ ಮೇಡಮ್ ಇನ್ನೊಂದು ಮೇಡಮ್ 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 ಇನ್ನೊಂದು ತಡಿ ಮೇಡಮ್ ಮಾತಾಡಿ ಮೇಡಮ್ ಅವ್ರ, ಈಗ ನಮ್ಮ ಅಣ್ಣಿಗೇರಿ ಒಳಗೆ ನಿರಂತರ ಎಂಟು ದಿವಸ ಆತ್ರಿ ಹೋರಾಟ ನಡೆದ. ಅದಕ್ಕೆ ಮನ್ ತಹಸೀಲ್ದಾರ್ ಮನವಿ ತೊಗೊಂಡ್ರ. ನಮ್ಮದು ಬೇಡಿಕೆ ಏನ್ರಿ, ತಾವು ಬಂದು ಮನವಿ ತೊಗೊಬೇಕಂತ ನಮ್ದೊಂದು ಬೇಡಿಕೆ ಐತಿ. ತಾವು ದಯಮಾಡಿ ವಿಸಿಟ್ ಮಾಡಿ ಸ್ವಲ್ಪ ನಮ್ಗೆ ರೈತರಿಗೆ ಸ್ವಲ್ಪ ಸಮಸ್ಯೆ ಬಗ್ಗೆ ನಿರಂತರ ಐತ್ರಿ ಮೇಡಮ್.
ಎಂಟು ದಿನ ಆತ್ರಿ ಮೇಡಮ್ ಇವಾಗಲೇ ನಿರಂತರ ಪಕ್ಷಾತೀತ ಹೋರಾಟ ಸಮಿತಿ ಒಳಗೆ ಮಾಡ್ಯಾರ ಮೇಡಮ್.
ಅದಕ್ಕೆ ತಾವು ಬಂದು ಸ್ವಲ್ಪ ಮನವಿ ತಗೊಂಡ್ರೆ
ತಾವ ಬಂದ್ರೆ ಲಾಸ್ಟ್ ಟೈಮ್ ತಮ್ಮ ಅಣ್ಣಿಗೇರಿಗೆ ನಮ್ಮಲ್ಲಿ ಬಂದಾಗ ನಮ್ಮ ಕಷ್ಟ ಪರಿಹಾರ ಆಗೈತಿ. ಬಟ್ ನಾವು ಖುಷಿಯಿಂದ ಹೇಳೋದು ಏನಾದ್ರು ಒಬ್ಬ ಜಿಲ್ಲಾಧಿಕಾರಿ ದಕ್ಷ ಆಡಳಿತಗಾರ ನಮ್ಮ ಜಿಲ್ಲೆ ಒಳಗೆ ಬಂದಿರೋದು ಖುಷಿ ಐತಿ ನಮ್ಗೆ. ಅದಕ್ಕೆ ತಾವು ಬಂದ್ರೆ ನಮ್ಗೆ ಸಂತೋಷ. ಪರಿಹಾರ ನಾಲ್ಕು ತರೆದು ಕೊಡ್ರಿ. ಅಲ್ಲ, ನಮ್ಮ ಉದ್ದೇಶ ನಾವು ರೈತರಿಗೆ ಹೊಟ್ಟೆ ತುಂಬತೈತಿ ನೀವು ಮಾತಾಡೋ ಮಾತು ನೋಡಿದ್ರ.
ಅದಕ್ಕೆ ತಾವು ದಯಮಾಡಿ ಬರ್ಬೇಕು ಮೇಡಮ್. ಅದೊಂದು ಸ್ವಲ್ಪ ಈ ಇದ್ರೊಳಗೆ ಸ್ವಲ್ಪ ಬರುದು.
ಈಗೇನಾಗಿ
ಮಾಡೋಣ, ಖಂಡಿತ ಮಾಡ್ತೀನಿ. ಇವತ್ತು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಅವರ ಜೊತೆಗೇನೆ ಬೆಳಗ್ಗೆಯಿಂದ ನಾವು ಅದನ್ನು ಸಂವಾದ, ವಿಡಿಯೋ ಸಂವಾದ ಕಾರ್ಯಕ್ರಮದಲ್ಲಿ ಇದೆಲ್ಲ ಬಗ್ಗೆನೂ ಕೂಲಂಕುಷವಾಗಿ ಚರ್ಚೆ ಮಾಡಿದೀವಿ. ಧಾರವಾಡ ಜಿಲ್ಲೆ ಏನು ಪರಿಸ್ಥಿತಿ ಇದೆ, ರೈತರದ್ದು ಏನು ಸಂಕಷ್ಟ ಇದೆ, ಅದನ್ನೆಲ್ಲ ಎಲ್ಲಾನು ಕೂಡ ನಾವು ಮನವೊಲಿಸುವ ರೀತಿಯಲ್ಲಿ ಅವ್ರಿಗೆ ಎಲ್ಲ ಮಾಹಿತಿಯನ್ನು ಕೂಡ ಇವತ್ತು ಕೊಟ್ಟಿದ್ದೀವಿ. ತಮ್ಮ ಎಲ್ಲರ ಪರವಾಗಿ ನಾವು ಕೊಟ್ಟಿದ್ದೀವಿ.
ಕೇಂದ್ರ ಸರ್ಕಾರದ ಪರಿಹಾರ ಒಂದು, ಕೇಂದ್ರ ಸರ್ಕಾರದ ಪರಿಹಾರ ರೈತರಿಗೆ.
ಯಾವುದು N D R F ಅಲ್ವಾ? N D R F ಕೊಡ್ತಾ ಇದ್ದೀವಿ, ಅದನ್ನೇ ನಾವು ಹೇಳ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ N D R F norms ಪ್ರಕಾರ ಏನಿದೆ ಅದನ್ನೇ ತಮ್ಮ ಖಾತೆಗೆ ಮಾಡಕ್ಕೆ ನಮಗೆ ಏನು ಹೇಳ್ತಾ ಇದೀನಿ ಅಂದ್ರೆ, ಯಾವ ಜಿಲ್ಲೆನೂ ಇನ್ನು ಮುಗಿಸಿಲ್ಲ. ನಮ್ಮ ಜಿಲ್ಲೆದು ಫಸ್ಟ್ ಆಗಿ ನಾವು ಧಾರವಾಡ ಜಿಲ್ಲೆದು ಕಳಿಸಿ ಈಗ ನಾವು ಎಂಟ್ರಿ ಮಾಡಕ್ ಶುರು ಮಾಡ್ತಾ ಇದೀವಿ. ಹಾಗಾಗಿ ಅದನ್ನು ನಾವು ಕೂಡ ಬಿಟ್ಟಿಲ್ಲ. ನಮ್ಮ ಸನ್ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರಾಗ್ಲಿ, ನಮ್ಮ ಎಲ್ಲ ಶಾಸಕರು ಅವರೆಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರು ಕೂಡ ಬಂದು ಎಲ್ಲ ವಿಸಿಟ್ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳು ಫೀಲ್ಡ್ ಅಲ್ಲಿ ಹೋಗಿ ಕೆಲಸ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಳ್ಳೆ ಕೆಲಸ ಮಾಡಿರುವ ರೆವಿನ್ಯೂ ಡಿಪಾರ್ಟ್ಮೆಂಟ್, ಅಗ್ರಿಕಲ್ಚರ್ ಇಲಾಖೆಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆದಷ್ಟು ಬೇಗ ನಿಮಗೆ ಪರಿಹಾರ ಧನ ಮಾಡಿಸುವಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ಕೂಡ ಕೆಲಸ ಮಾಡ್ತೀವಿ.